ಇಲ್ಲೋಡ್ವಾ ತಂಗಿ, ಸುಮ್ಮನೆ ಅವ್ರು ಏನ್ ಕೇಳ್ತಾರ ಅದನ್ನ ನಾಷ್ಟ ಮಾಡಿ ಕೊಟ್ಟು ಬಿಡುವ. ಸುಳ್ಳ ನೋಡಿಗ ಅಲ್ಲಿ ರೋಡ್ನಾಗೆಲ್ಲ ಹೋಗಿ ಸತ್ಯಾಗ್ರಹ ಮಾಡ್ತೇನೆ ಅಂತ ರೋಡ್ನಾಗೆಲ್ಲ ಹೋಗಿ ಅಸಹ್ಯ ಮಾಡ್ಕೊಂತ ಮುದುಕಿ ಮೊದ್ಲ ಮಂಡ್ರ ಮುದುಕಿ ಐತಿ ಅದು.
ಏ ಮುದುಕ, ನನಗೆ ಗಂಟು ಬಿದ್ದೀಯ ನೀನೆ?
ಅಲ್ಲ ಮುದುಕಿ, ಮತ್ತೆ ನಿಂದು ಮಂಡತನ ನನಗೇನು ಗೊತ್ತಿಲ್ಲ ಅಂತ ಮಾಡಿ ಏನು?
ನಿನಗೆ ಗೊತ್ತಾಗ್ಲಿ ಬಿಡ್ಲಿ, ನನಗೆ ಎದಕ್ ಬೇಕಾ ನಿಂದ? ನೀ ಎದಕ್ ಬಂದಿ ಅಷ್ಟು ಹೇಳ, ಹೋಗ್ತಾ ಇರೆ.
ಏನಿಲ್ಲ, ಬಾಳ ದಿನಕ್ಕೆ ಬಂದೇನಿ, ಏನಾರ ಚಲೋ ತಂಗ ನಾಷ್ಟಾ ಮತ್ತೆ ಚಾ ಮಾಡಿ ಹೋದ್ರಾತಂತೇಳಿ ಚಾ ಕುಡ್ದು ಹೋದ್ರಾತಂತೆ ಬಂದೆ.
ಅಜ್ಜ, ಇಲ್ಲಿ ನಾಷ್ಟಾ ಉಪ್ಪಿಟ್ಟೈತ್ ನೋಡಜ್ಜ, ಚಲೋನ ಇಲ್ಲ, ನೀ ಸುಳ್ಳ ಬಂದಿ ನೋಡಜ್ಜ. ನಮಗ ತಲಿ ಕೆಟ್ಟ ಹೋಗಿ ಅತ್ತ ಎಲ್ಲರ ಸತ್ಯಾಗ್ರಹ ಮಾಡೋಣಂತ ನಾವು ಹೊಂಟೇವಿ, ನೀ ಇಲ್ಲಿ ನಮ್ಮ ನೀ ನಾಷ್ಟ ಮಾಡಕ್ ಬಂದಿಲ್ಲಜ್ಜ. ಈಗ ನೀನೇ ಹೇಳ ಅಮ್ಮಗ, ಚಲೋದೊಂದ್ ನಾಷ್ಟ ಮಾಡಂತ ಹೇಳ.
ಅಲ್ರಿ, ಹಿಂಗೆ ಏಕ್ರಂತಿ ಚಲೋ ನಾಷ್ಟ ಮಾಡಂದ್ರೆ ಎಲ್ಲಿಂದ ಮಾಡ್ಬೇಕು? ಇಡ್ಲಿ ದೋಸೆಗೆಲ್ಲ ಮೊದ್ಲ ನೆನೆಯಕ್ ಹಾಕ್ಬೇಕ್ರಿ ಅಕ್ಕಿ ಬ್ಯಾಳಿ.
ಪೂರಿ ಮಾಡೆ, ಪೂರಿ ಪಟಾಪಟ್ ಪಟಾಪಟ್ ಆಕತ್ತಲ್ಲ.
ಪೂರಿ ಮಾಡು. ಚಿಂಟು, ನೀ ಬಾಳ ಕಲ್ತೀಯ, ಸುಮ್ಮನೆ ಇದ್ದಿದ್ದು ಮಾಡ್ಕೊಂಡು ತಿನ್ವಲ್ಲಿ ನೀನು. ಏನ ಚಿಂಟು, ನೋಡು ಅಪ್ಪಾಜಿ ಬರ್ಲಿ ತಡಿ, ಬೇಷಂಗ್ ಮಾಡಿಸ್ತೇನೆ ನಿನಗೆ.
ಏ ಹೋಗಮ್ಮ, ದಿನ ಅದಕ್ಕೆ ಯಾರು ತಿಂತಾರ ಉಪ್ಪಿಟ್ಟು? ನನಗೆ ಗೊತ್ತಿಲ್ವಾ? ನೀನ ಪೂರಿ ಮಾಡೆ, ಅದ್ರ ಜೊತೆ ಇದು ಮಾಡೆ, ಆಲೂಗಡ್ಡಿದು ಸಾಗು ಮಾಡೆ.
ಅಷ್ಟು ಮಾಡುವ ಹುಡುಗ ಪೂರಿ ಕೇಳಕತ್ತತಿ, ಪೂರಿ ಮಾಡು. ಆಮೇಲೆ ಮುದುಕನು ಭಾಳ ದಿನಕ್ಕೆ ಬಂದತಿ, ಅದಕ್ಕೂ ಪೂರಿ ಮಾಡಿ ಕೊಡು, ತಿಂದು ಚಾ ಕುಡ್ದು ಹೊಕ್ಕತಿ. ಅತ್ತಿಯರ, ಪೂರಿ ಮಾಡಕ ಮೈದಾ ಹಿಟ್ಟಿಲ್ರಿ. ಆಮೇಲೆ ಅಷ್ಟು ಎಣ್ಣೆ ಕರಿಯಾಕನು ಪೂರಿ ಕರಿಯಾಕನು ಅಷ್ಟು ಎಣ್ಣೆನೂ ಇಲ್ರಿ.
ರೊಕ್ಕ ಕೊಡಿಲ್ಲ, ನಾನು ಅಂಗಡಿ ಹೋಗಿ ತಗೊಂಡ್ಬರ್ತೇನೆ.
ಹ್ಞೂ, ಯಾಕೆ ಇವ ಹ್ಞೂ ಅನ್ನಕ್ಕೆ ಎಷ್ಟೊತ್ತು ಮಾಡಕತ್ತಿಲ್ಲ ಯಾಕೆ? ಅಲ್ರಿ ಅತ್ತಿಯಾರ, ನಾ ಅಲ್ಲಿಂದ ಮಾಡ್ತಿದ್ನಲ್ರಿ, ಇವತ್ತಿನ ಉಪ್ಪಿಟ್ಟು ಸುಳ್ಳ ಕೆಡತತ್ರಿ, ಅದಕ್ಕೆ ರೀ ಜೀವ ಮರ ಮರ ಅನ್ನತತ್ರಿ. ಎಷ್ಟೋ ಕೊಂಡ ಎಣ್ಣೆ ಹಾಕಿ, ಎಷ್ಟೋ ಕೊಂಡ ಉಳ್ಳಾಗಡ್ಡಿ ಹೆಚ್ಚಿ, ಟಮಾಟಿ ಹೆಚ್ಚಿ, ಹಸೆಕಾಯಿ ಹೆಚ್ಚಿ, ಕರ್ಬೇವು ಹಾಕಿ, ಕೊತ್ತಂಬರಿ ಹಾಕಿ ಮಾಡೇನ್ರಿ ಅತ್ತಿಯಾರ. ಮತ್ತು ಮ್ಯಾಗ ಸಾಲದಕ್ಕೆ ತುಪ್ಪನೂ ಹಾಕ್ಕೊಂಡು ಬಂದೇನ್ರಿ.
ಹೋಗ್ಲಿ ಬಿಡ ಮುದುಕಿ, ಪಾಪ ಅಷ್ಟು ಕಷ್ಟ ಬಿಟ್ಟು ಮಾಡ್ಯಾಳಕಿ ಹೆಣ್ಮಗಳು. ಏನ ಮುದುಕಿ ನೀನು ಆ ಹುಡುಗನ ಜೊತೆ ನಿಂತು ಬಿಟ್ಟಿಯಲ್ಲ, ಆ ಹುಡುಗಗೆ ಒಂದಿಟ್ಟು ಬುದ್ಧಿ ಹೇಳಿ ಇವತ್ತೊಂದಿನ ನಾಷ್ಟ ತಿನ್ರಿ, ನಡಿತೈತಿ ಏನ? ನಾಳೆದಿಂದ ಬೇಕಾದ್ರೆ ನಿನ್ಗೆ ಏನ್ ಬೇಕು ಅದನ್ನ ಮೊದ್ಲ ಹೇಳ, ಆಕಿ ಮಾಡಿ ಕೊಡ್ತಾಳ ಏನ?
ನೀ ಏನ ಮುದ್ಕ ಸುಮ್ಮನೆ ಇರಾಕ ಏನು ತಗೊಂತೀನಿ ನೀನು? ಆ ಬರೀ ಕಡ್ಡಿ ಅಳ್ಳಾಡ್ಸ್ಕೊಂತಾರ ನಿಂತು ಬಿಟ್ಟಿಲ್ಲ ನೀನು.
ಆತ್ ತಗೋರಿ ಅಜ್ಜಿ, ಅಮ್ಮ ಏನ ಬಾಳ ಮಾಡ್ಯಾಳಂತ, ನೀವು ಸುಮ್ಮನೆ ಉಪ್ಪಿಟ್ಟು ತಿನ್ರಿ ಅಜ್ಜಿ. ನನಗ ನಾನು ಸುಮ್ಮನೆ ಇಲ್ಲೇ ಒಂದು ಆರ್ಡರ್ ಮಾಡ್ಕೊಂತೇನೆ ನಾನು, ಇಡ್ಲಿ ವಡ.
ಚಿಂಟು, ನೀ ನನಗೆ ಉಪ್ಪಿಟ್ಟು ತಿನ್ನಿಸಿ, ನೀನು ಇಡ್ಲಿ ವಡ ತಿನ್ನವನ?
ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೋಜ್ಜಿ, ಇವತ್ತು ಒಂದೇ ದಿನ ಅಡ್ಜಸ್ಟ್ ಮಾಡ್ಕೊರ, ನಾಳೆಯಿಂದ ಚಲೋ ಚಲೋದ ಮಾಡ್ತಾಳಂತಮ್ಮ. ನನಗೆ ಇವತ್ತು ಮತ್ತೆ ಹೋಗಂಗಿಲ್ವ, ಮತ್ತೆ ಅಲ್ಲಿ ಹೋಗಿ ಟ್ಯೂಷನ್ ಚಕ್ರ ಬಂದು ಬಿದ್ದಿದ್ದೇನಿ, ಅದಕ್ಕೆ ಸುಮ್ಮನೆ ಇಡ್ಲಿ ಇಲ್ಲೇ ಆರ್ಡರ್ ಮಾಡ್ಕೊಂಡು ತಿಂತೇನೆ, ಎಲ್ಲ ದಾರಿ ಹೋಗುವ ಒಂದು ಹೋಟೆಲ್ನಾಗ ತಿಂದು ಹೋಗ್ತೀನಿ. ನೀವು ನಂದು ತಲೆ ಕೆಡಿಸ್ಕೊಬೇಡ್ರಿ, ಏನ ನೀವು ತಿಂದು ಆರಾಮಿರ್ರಿ.
ಯವ್ವ ಚಿಂಟು, ಏನು ಬೆರಿಕೈತಿವ ಅಂತೆ ನಾನು.
ಒಪ್ಪುಗರ ಮುದುಕಿ, ನೀ ಎಷ್ಟು ಮಂಡು ಮಾಡಕತ್ತಿ?
ಏ ಮುದ್ಕ, ನನಗೆ ಎದಕ್ಕೆ ಗಂಟು ಬಿದ್ದೀಯ ನೀನೇ?
ಈಗ ಬಿಡ ಅದನ್ನ, ಈಗ ಬಾ ಇಬ್ರು ಸೇರಿ ಮಸ್ತ್ ಉಪ್ಪಿಡ್ತೀನಿ ನಾನು.
ಹಾ, ಅಷ್ಟು ಮಾಡ್ರಿ ಅಜ್ಜ. ಏನ ಇಬ್ರು ನೀವು ಮಸ್ತ್ ಇಲ್ಲೇ ಕುತ್ಕೊಂಡು ಮಸ್ತ್ ಉಪ್ಪಿಡ್ತೀನಿ. ನಾನು ಇಲ್ಲೇ ಬಾಜು ಒಂದು ಹೋಟೆಲ್ ಐತಿ, ಅಲ್ಲಿ ಹೋಗಿ ಇಡ್ಲಿ ವಡ ತಿಂದು ಅತ್ತ ಟ್ಯೂಷನ್ ಹೋಗ್ತೀನಿ
ಆತ್ ತಗೋಪಿ, ಇಡೀ ರೊಕ್ಕ ತಗೋ. ಅಲ್ಲೇ ನೀನು ಇಡ್ಲಿ ವಡಾ ತಗೋ ಏನ.
ಅಯ್ಯ ಬ್ಯಾಡ್ ಬಿಡ್ರಿ ಅಜ್ಜಾರ, ನಾ ಕೊಡ್ತೇನ್ರಿ.
ಅಯ್ಯ ಅದಂಗ ಕತ್ವಾ, ಅದು ನನ್ನ ಮೊಮ್ಮಗಿದ್ದಂಗ.
ಬೇಕಾಗಿಲ್ಲ ಮುದ್ಕ, ನಮ್ಮ ಕಡೆ ರೊಕ್ಕ ಅದಾವ, ನಾವು ಕೊಡ್ತೇವಿ.
ಸುಮ್ನಿರ ಮುದುಕಿ, ಎಲ್ಲಾದ್ರಾಗೂ ಮಂದ್ ಹಠ ಮಾಡ್ಕೊಂತ. ತಗೋಪಿ.
Thank you ಅಜ್ಜ. ಅಮ್ಮ, ನಾ ಹೋಗ್ಬರ್ತೇನೆ. ಅಜ್ಜಿ, ನಾ ಹೋಗ್ಬರ್ತೇನೆ.
ಹಾ ಹೋಬಾ ಅಪ್ಪಿ, ಒಬ್ಬನ ಹೋಗಿ ಹೋಟೆಲ್ನ ತಿನ್ನುವಷ್ಟು ದೊಡ್ಡವಾಗ್ಬಿಟ್ಟಿ ನೀನು.
ಅಯ್ಯ ಇಲ್ಲ ಅಜ್ಜಿ, ನಮ್ಮ ಟ್ಯೂಷನ್ ಅನ್ನ ಬರ್ತಾನಲ್ಲೇ, ಅವ ದೊಡ್ಡವ ಅದಾನ, ಅವ ಕೊಡಿಸ್ತಾನ. ಅವ ಒಂದ್ ಕಡೆ ಕೊಡಿಸ್ಕೊಂಡು ಅಲ್ಲೇ ಟ್ಯೂಷನ್ ಹೋಗಿ ತಿಂತೇನೆ.
ಹೋಗ್ಲಿ ಬಿಡ ಮುದುಕಿ, ಇಲ್ಲೇ ಐತಿ ನನಗೆ ಪರಿಚಯದಾರದ ಹೋಟೆಲ್, ಚಲೋ ಮಂದಿ ಅದಾರ. ಇಲ್ಲಾಂದ್ರೆ ನಾವು ಒಬ್ಬಂದ ಕಳಿಸ್ತಿದ್ದೇನ, ನಾನು ಹೋಗಿ ಕೊಡ್ಸ್ಕೊಂಡ್ ಬರ್ತಿದ್ದೆ. ಹೋಗ್ಲಿ ಬಿಡು, ನಾನು ನೀನು ಉಪ್ಪಿಟ್ಟು ತಿನ್ನೋಣ ಬಾ.
ಮುದ್ಕ ಬಾಯಿ ಹಿಡಿದು ಮಾತಾಡ ನೀನು.
ಏನಿ ಬಾಯಿ ಹಿಡಿದು ಮಾತಾಡ್ಲೆ ಮುದುಕಿ, ಉಪ್ಪಿಟ್ಟು ತಿನ್ನೋಣ ಬಾ ಅಂದ್ರೆ ನಿಂದೊಂದು.
ತೋ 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 ಅತ್ತಿಯರ, ಎಲ್ಲದಕ್ಕೂ ಜಗಳ ಇಡ್ಬೇಡ್ರಿ. ಉಪ್ಪಿಟ್ಟು ಯಾರು ಹೋತ್ರಿ ಅಲ್ಲಿ ತಗೋರಿ, ಬಡ ಬಡ ತಿನ್ರಿ. ನೀನೊಬ್ಬಕ್ಕೆ ಯಾ ಮುದುಕನ ವಹಿಸ್ಕೊಂಡ್ ಬರ್ಬೇಡವಾ, ಹೇಳಕತ್ತೆ ನೋಡಿ ನಿನಗೆ ಚಂದ ಅಲ್ಲದ. ಆತ ತಗೋರಿ, ನಾ ಯಾರ ಪರವಾಗಿ ವಹಿಸ್ಕೊಂಡ್ ಬಂದಿಲ್ಲ, ತಗೋರಿ ಕೊಡೆ ತಗೋರಿ. ಹಾ.
ತಂಬಾರ್ವಾ ನನ್ಗೊಂದು.
ತಗೋರಿ ಅಜ್ಜಾರ.
ಅಜ್ಜಿ, ಅಜ್ಜ, ನಾ ಹೋಗ್ಬರ್ತೇನೆ.
ಹಾ ಹೋಬಾಪಿ, ಹುಷಾರ ಹೋಬಾ.
ಹುಷಾರ ಹೋಬಾ ಚಿಂಟು.
ಹ್ಞೂ ಹ್ಞೂ ಅಜ್ಜ. ಅಜ್ಜಿ ಏನು ಅನ್ನವಲ್ಲಲ್ಲ.
ಆ ತಗೋ ಹೋಬಾ, ಚಲೋ ತಂಗ ತಿಂದ್ ಬಾ.
ಬರುವಾಗ ನಿನಗೊಂದು ಪಾರ್ಸಲ್ ತರ್ತೇನೆ ಅಜ್ಜಿ, ಚಿಂತೆ ಮಾಡಬೇಡ.
ಏನೇ ಹೌದಾ ಚಿಂಟು? ಆತಾತ ತಗೊಂಬಾರ ಚಿಂಟು ಮತ್ ನನಗೆ.
ಆತ ಆತ, ಮೂರು ಮಂದಿಗೂ ಒಂದೊಂದು ಪಾರ್ಸಲ್ ತಗೊಂಡ್ ಬರ್ತೇನೆ ಆತ. ಅಜ್ಜ ಜಗ್ಗಿ ರೊಕ್ಕ ಕೊಟ್ಟಾರ ನನಗೆ.
ಆತ್ ತಗೋರ್ಪ, ಹೋಬಾ.
ಹಾ.
ವಾ ನನ್ನ ಮೊಮ್ಮಗ ಎಂತ ಶಾನೆ ಐತಿವ ಇವ ನೋಡು, ಅವ್ರ ಅಜ್ಜಿನ ಮರ್ತಿಲ್ಲವ. ಫಸ್ಟ್ನೇಕ ಅಜ್ಜಿ ನಿನಗೊಂದು ಪಾರ್ಸೆಲ್ ತರ್ತೀನಿ ಅಂದವ.
ಆತ್ ತಗೋರ ಮುದುಕಿ, ಅಷ್ಟ್ಯಾಕ ಹಿರಿ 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 ಹಿಗ್ಗುದು ಕುರಿ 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 ಕುಗ್ಗುದು ಮಾಡ್ತಿದಿ? ಆ ಎಲ್ಲ ಟೈಮು ಸಮ ಇರ್ಬೇಕು.
ನಿನಗೇನು ಗೊತ್ತೈತೆ ಮುದ್ಕ, ಸುಮ್ಮನಿರು ನೀನು.
ಆತ್ ತಗೋ ಮುದುಕಿ, ಆತ್.
ಇಬ್ಬರು ಉಪ್ಪಿಡ್ತೀನಿ, ಚಾ ತಗೊಂಡ್ ಬರ್ತೀನಿ ನಾನು.
ಆತ್ ತಗೋರ್ವ, ಕುಂತ ತಿನ್ಬಾ ಅಂತ ಕರಿವಲ್ಲ ಮುದುಕಿ.
ಬಂದ ಬಿಟ್ಟಿ ಅಂತ ಬಾಯಿ ಬಿಟ್ಟು ಕೇಳ ಬಿಟ್ಟಿ ಅಂತ ಮತ್ತೆ ನೀನು ನಿಂದೇನು ಹೇಳುದು? ನೀನು ಸುಮ್ಮನೆ ತಿಂದೇಳ ಮುದ್ಕ, ನೀನು ನನಗೆ ತಲೆ ತಿನ್ಬೇಡ.
ಯವ್ವ, ನಾ ಹಿಂಗ ಅನ್ಕೊಂಡಿದ್ದೆ ಇಲ್ಲ ಬಿಡು, ನಾನು ಮುದುಕಿ ಹಿಂಗ ಕುತ್ಕೊಂಡು ಉಪ್ಪಿಟ್ಟು ತಿಂತೇವೆ ಅಂತೇಳಿ ನಾ ಅನ್ಕೊಂಡಿದ್ದೆ ಇಲ್ಲಡಿ. ಏನಪ್ಪಾ ಇದು ಅಚಾನಕ್? ಏನೋ ಒಂಥರ ಖುಷಿಯಾಗಿದೆ.
ಎದಕ್ಕ ಮುದ್ಕ ನನ್ನ ಮಾರಿ ನೋಡ್ಕೊಂತ ಕುಂತಿಯಲ್ಲ, ಉಪ್ಪಿಟ್ಟು ತಿನ್ನೆ, ತಿಂದು ಎದ್ದು ಹೋಗು ಚಾ ಕುಡ್ದು.
ಯಾ ಯಾ ಮುದುಕಿ, ಅದನ್ನೆಷ್ಟು ರಾಗವಾಗಿ ಹೇಳಕತ್ತೀಯ?
ಇಲ್ಲೋಡಿಲೆ, ಸುಮ್ಮನೆ ಉಪ್ಪಿಟ್ಟು ತಿಂದು ಎದ್ದೋಗ, ನೀ ನನ್ನ ಮಾರಿ ನೋಡ್ಬೇಡ.
ಈಗ ನಿನ್ ಮಾರಿ ಮ್ಯಾಗೇನ ನವಿಲ್ ಕುಣಿಯಕತ್ತಾವನ ನೋಡಾಕ?
ಹಾ ಹೌದು, ನಾವೆಲ್ಲ ಕುಣಿಕತ್ತಾವ್, ನೀ ಎದಕ್ ನೋಡ್ತಿ?
ನವಿಲ್ ಕುಣಿಯಕತ್ತಾವ ಅಂದ್ರೆ ನೋಡ್ತೀನಿ.
ತೋ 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 ತಲೆ ತಿನ್ಬೇಡ ಮುದ್ಕ, ಎದ್ದು ಹೋಗ, ಸುಮ್ಮನೆ ತಿಂದು ಎದ್ದು ಹೋಗಯಪ್ಪ, ನೀ ನನ್ನ ತಲೆ ತಿನ್ಬೇಡ.
<laughs> ನೀನ ಅನ್ನೇಕಿ, ನೀನ ಮತ್ತೆ ಜಗಳ ತೆಗಿಯಕಿ, ನಾ ಸುಮ್ಮನ ಕುಂತೇನಿ.
ಸುಮ್ಮನೆ ಕುಂದ್ರಬೇಡ, ಉಪ್ಪಿಟ್ಟು ತಿಂದು ಎದ್ದು ಹೋಗು.
ಆ ತಗೋರ ಮುದುಕಿ, ಎಷ್ಟು ಸಲ ಅದು ಎದ್ದು ಹೋಗ ಎದ್ದು ಹೋಗ ಎದ್ದು ಹೋಗ ಅಂತ ನನಗೆ ಅವಮಾನ ಮಾಡ್ತಿ. ಆ ಮನಿಗೆ ಬಂದ ಅತಿಥಿ ಹಿಂಗ ಮಾಡುದು?
ಇಲ್ಲೋಡು, ಮನೆಗೆ ಬಂದ ಅತಿಥಿಗಳಿಗೆ ನಾವು ಚಂದಾಗೆ ಮಾತಾಡ್ತೀವಿ, ತಲೆ ತಿನ್ನು ಅಂತ ನಿನ್ನಂತರ್ಗೆ ಹಿಂಗ ಮಾತಾಡಿಸ್ತೀವಿ.
ಆ ತಗೋರ ಮುದುಕಿ, ಆತ್ ಉಪ್ಪಿಟ್ಟು ತಿಂದು ಚಾ ಕುಡಿದು ಎದ್ದು ಹೋಕೇನ ಆತ, ಖುಷಿಯಾಗಿರು.
ಹಾ ನೀ ಏನು ಹೇಳ್ಬೇಕಾಗಿಲ್ಲ ಅದನ್ನ, ಸುಮ್ಮನಿರು.
ಆತ್ ತಗೋ.